ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಎಲ್ಲರಿಗೂ ನಮಸ್ಕಾರ. Welcome to the my channel. ನಾನು ನಿಮ್ಮ ಪೂಜಾ. ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಹೊಸಬ್ರು ನನ್ನ ಚಾನೆಲನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ ಗಾಯ್ಸ್. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋನ ನೋಡಿ. ಇವಾಗ ನೋಡಿ, ನಾನು ಬಂದಿದ್ದೀನಿ ಹನುಮಾನ್ ಟೆಂಪಲ್. ಹಾಗೆ ಹನುಮಾನ್ ಟೆಂಪಲ್ಗೆ ಬಂದು ಮನೆಗೆ ಬಂದು ಒಂದು ಲೋಟ ಬಿಸಿನೀರು ಕುಡಿದು ನನ್ನ ಡೇನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಮಸ್ತಾಗಿ ಒಂದು ಕಪ್ಪು ಚಹಾ ಮಾಡಿ ಚಹಾ ಕುಡಿದು ಕೆಲಸ ಎಲ್ಲ ಮುಗಿಸಿ ನಾವು ಹೋಗ್ತಾಯಿದ್ದೀವಿ ಗೋಕಾಕ್. ಇವಾಗ ಗೋಕಾಕ್ ಬಂದ್ವಿ, ಸ್ವಲ್ಪ ಕೆಲಸ ಇತ್ತು, ಕೆಲಸ ಎಲ್ಲ ಮುಗಿಸ್ಕೊಂಡು ಹಾಗೆ ಲಕ್ಷ್ಮೀ ಟಾಕೀಸ್ ಕಡೆ ಬಂದ್ವಿ. ಲಕ್ಷ್ಮೀ ಟಾಕೀಸಲ್ಲಿ ನೋಡಿ ಅಪ್ಪು ಬಾಸ್ ಅವ್ರದ್ದು ಫಿಲ್ಮ್ ಇತ್ತು, ಅಪ್ಪು ಫಿಲ್ಮ್ ಸ್ಟಾರ್ಟ್ ಇದೆ. ನೋಡಿ ತುಂಬಾ ಖುಷಿ ಆಯಿತು, ಹಾಗೆ ಸ್ವಲ್ಪ ಬೇಜಾರು ಕೂಡ ಆಯಿತು. ಹಾಗೆ ಸಾಯಿ ಮಂದಿರಿಗೆ ಬಂದ್ವಿ. ಸಾಯಿ ಮಂದಿರಿಗೆ ಬಂದು ಸಾಯಿಬಾಬಾರ ದರ್ಶನ ತಗೊಂಡು ಇವಾಗ ಹೋಗ್ತಾ ಇದ್ದೀವಿ ಮಾರ್ಕೆಟಲ್ಲಿ. ಮಾರ್ಕೆಟಲ್ಲಿ ನೋಡಿ ಹೋಳಿ ಸೆಲೆಬ್ರೇಷನ್ಗೆ ಹೇಗೆ ಪ್ರಿಪೇರ್ ಆಗ್ತಾ ಇದ್ದಾರೆ ಅಂತ. ಹಾಗೆ ಮಾರ್ಕೆಟಲ್ಲಿ ಬಂದ್ವಿ. ಮಾರ್ಕೆಟಲ್ಲಿ ಬಂದು ಇವಾಗ ಮನೆಗೆ ಬೇಕಾಗಿರ್ತಕ್ಕಂಥ ಸ್ವಲ್ಪ ಕಾಯಿಪಲ್ಯ ಎಲ್ಲ ತಗೊಂಡು ಕಾಯಿಪಲ್ಯ ಎಲ್ಲ ತೊಗೊಳ್ತಾ ಇದ್ದೀವಿ. ನೋಡಿ ಇಲ್ಲಿ ನುಗ್ಗೆಕಾಯಿ ಇದೆ, ಹಾಗೆ ಮೆಣಸಿನ್ಕಾಯಿ ಇದೆ, ಏನೇನು ಕಾಯಿಪಲ್ಯ ಬೇಕು ಅದನ್ನೆಲ್ಲ ತಗೊಂಡು ನಾವು ಹೋಗ್ತಾ ಇದ್ದೀವಿ. ಇವಾಗ ತುಂಬಾ ಬಿಸಿಲಿತ್ತು, ಸೊ ಹಾಗಾಗಿ ಐಸ್ ಕ್ರೀಮ್ ತಿನ್ನಬೇಕಂತ ಹೇಳಿ ಐಸ್ ಕ್ರೀಮ್ ತಿನ್ನಲಿಕ್ಕೆ ಹೋದ್ವಿ. ನಾವು ಆರ್ಡ್ರ್ ಮಾಡಿದ್ವಿ ಫಾಲೂದಾನ. ಫಾಲೂದ ತಿಂದು ಇವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಮನೆಗೆ ಹೋಗಬೇಕಾದ್ರೆ ಈವ್ನಿಂಗ್ ಆಗಿತ್ತು. ಸೊ ಈವ್ನಿಂಗಲ್ಲಿ ನೋಡಿ ಎಷ್ಟು ಕ್ಲೈಮೇಟ್ ಎಷ್ಟು ಚೆಂದ ಇದೆ ಅಂತ. ಯಾರೆಲ್ಲ ಗೋಕಾಕ್ದವ್ರು ಇದ್ದೀರಾ ಕಮೆಂಟ್ ಹಾಕಿ, ಹಾಗೆ ಗೋಕಾಕದಲ್ಲಿ ಏನು ಫೇಮಸ್ ಇದೆ ಅಂತ ಕಮೆಂಟ್ ಹಾಕಿ. ನಾವು ಮಾಡೋ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಒಂದು ಕಮೆಂಟ್ ಹಾಕಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ನೀವು ಸಪೋರ್ಟ್ ಮಾಡೋದ್ರಿಂದ ನನಗೆ ಇನ್ನೊಂದು ವಿಡಿಯೋಗೆ ಇನ್ನೊಂದು ವಿಡಿಯೋ ಮಾಡಲಿಕ್ಕೆ ನನಗೆ ನಿಮ್ಮ ಕಡೆಯಿಂದ ಪ್ರೋತ್ಸಾಹ ಸಿಗುತ್ತೆ. ಸೊ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ.